ಬಡ ಹೆಣ್ಣು ಮಕ್ಕಳ ಕುಟುಂಬಕ್ಕೆ ಆತ್ಮಸ್ಥೈರ್ಯ ತುಂಬಿ ಆರ್ಥಿಕ ನೆರವು ನೀಡುವ ಮೂಲಕ ಸಮಾಜ ಸೇವಕ ಶಿವು ಚಂಗಾವರ ಹೃದಯ ಶ್ರೀಮಂತಿಕೆಯನ್ನ ಮೆರೆದಿದ್ದಾರೆ. ಶಿರಾ ತಾಲೂಕಿನ ಕಸಬಾ ಹೋಬಳಿಯ ಯಲಿಯೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಏಡಿಗರ ದಾಸರಹಳ್ಳಿ ಗ್ರಾಮದ ಗೋವಿಂದರಾಜು ಎಂಬಾತ ರಸ್ತೆ ಅಪಘಾತದಲ್ಲಿ ಮೃತಪಟ್ಟಿದ್ದು, ಇಂದು ಮೃತನ ಮನೆಗೆ ಸ್ಥಳೀಯ ಮುಖಂಡರ ಜೊತೆಗೆ ಶಿವು ಚಂಗಾವರ ಭೇಟಿ ಕೊಟ್ಟು ಮನೆಯ ಯಜಮಾನನನ್ನ ಕಳೆದುಕೊಂಡ ಪತ್ನಿ ಚಂದ್ರಕಲಾ, ಚಿಕ್ಕ ವಯಸ್ಸಿಗೆ ತಂದೆ ಪ್ರೀತಿಯಿಂದ ವಂಚಿತರಾದ ಪುಟ್ಟ ಮಕ್ಕಳಾದ ಜ್ಞಾನೇಶ್ ಹಾಗೂ ಕಾರ್ತಿಕ್ ಹಾಗೂ ಕುಟುಂಬಕ್ಕೆ ಸಾಂತ್ವನ ಹೇಳಿ ಜೀವನ ನಿರ್ವಹಣೆಗೆ ಆರ್ಥಿಕ ಸಹಾಯ ನೀಡಿ ಮುಂದಿನ ದಿನಗಳಲ್ಲಿ ಮಕ್ಕಳ ವಿದ್ಯಾಭ್ಯಾಸದ ಸಂಪೂರ್ಣ ವೆಚ್ಚವನ್ನ ಭರಿಸುವುದಾಗಿ ತಿಳಿಸಿದರು. ಗ್ರಾಮದ ಹಿರಿಯರಾದ ಹನುಮಣ್ಣ ಅವರು ಈಗಾಗಲೇ ಈ ಕುಟುಂಬದ ಜವಾಬ್ದಾರಿ ವಹಿಸಿದ್ದು, ಇವರ ಜೊತೆ ನಾನು ಸಹ ಜೊತೆಗೂಡಿ ಈ ಕುಟುಂಬಕ್ಕೆ ಆಸರಿಯಾಗಿ ನಿಲ್ಲುವೆ ಎಂದರು. ಅದೇ ಗ್ರಾಮದ ನಿವಾಸಿಯಾದ ವೃದ್ಧ ವೆಂಕಟಪ್ಪನ ಮಗ ಮೂವತ್ತೆಂಟು ವರ್ಷದ ಮಂಜಣ್ಣ ಹುಟ್ಟು ಕುರುಡನಾಗಿದ್ದು, ಅವರ ಮನೆಗೆ ಭೇಟಿ ಕೊಟ್ಟು ಆರೋಗ್ಯ ವಿಚಾರಿಸಿ ಔಷಧಿ ಹಾಗೂ ಇನ್ನಿತರೆ ವೆಚ್ಚಗಳಿಗೆ ಧನ ಸಹಾಯ ಮಾಡಿದ್ರು. ಈ ವೇಳೆ ವಯಸ್ಸಾದ ತಂದೆ ವೆಂಕಟಪ್ಪ ತನ್ನ ಮಕ್ಕಳ ಆರೈಕೆಯಲ್ಲಿ ಇರಬೇಕಾದ ಸಮಯದಲ್ಲಿ ತನ್ನ ಮಗನನ್ನ ಕಷ್ಟದ ಪರಿಸ್ಥಿತಿಯಲ್ಲೂ ಸಹ ಆರೈಕೆ ಮಾಡುತ್ತಾ ಸಾಕಿ ಸಲಹುತ್ತಿರುವುದು ನಿಜಕ್ಕೂ ತ್ಯಾಗವೇ ಸರಿ. ನಿಮ್ಮ ಈ ಸೇವೆ ಭಗವಂತ ಮೆಚ್ಚುವಂತದ್ದು ಎಂದರು. ಈ ಸಂದರ್ಭದಲ್ಲಿ ಯಲಿಯೂರು ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ರಾಮಚಂದ್ರಪ್ಪ, ಕುಮಾರ್, ರಾಮು, ಶಿವು, ಸುರೇಶ್, ಚಿತ್ತಯ್ಯ, ಮಹೇಶ್, ಬಸವರಾಜು, ಬಾಲಣ್ಣ, ಹನುಮಂತಣ್ಣ, ಊರಿನ ಗ್ರಾಮಸ್ಥರು ಹಾಗೂ ಪ್ರಮುಖರು ಉಪಸ್ಥಿತರಿದ್ದರು.
ಊಟ ನೋಡ್ಕೊಂಡು ಇರ್ಬೇಕು, ಒಬ್ರು ಇಬ್ರು ಇರ್ಬೇಕು, ಒಬ್ರು ಮತ್ತೆ.
ಎನಿ ಟೈಮು ಇರ್ಲೇಬೇಕು.
ಏನ್ ಮಂಜಣ್ಣ, ಬರ್ತೇನೆ ನನ್ ಜೊತೆಗೆ ಓಡಾಡಿ ಅಂತೆ.
ಓಟ್ ಲಿಸ್ಟ್ ಬಂದ ಸರ್ ಅಲ್ಲೇ.
ಹೌದಾ?
ಮೂವತ್ತೆಂಟು ವರ್ಷ.
ಹ್ಮ್.
ಇಲ್ಲೇ ಹ್ಯಾಂಡಿಕ್ಯಾಪ್ ಇದು ಕಟ್ಟಿ ಇಲ್ಲೇ ಇದು ಮಾಡ್ತಾರಲ್ಲ, ಇಲ್ಲ.
ರೋಡ್ ಆಫೀಸ್ ಇಲ್ಲ.
ನಗ್ತಾರಲ್ರಿ?
ಹ್ಮ್, ಅಷ್ಟೇ.
ಊಟ ಮಾಡ್ತೀನಿ, ಕಾಫಿ ಕುಡಿತೀನಿ.
ಅಮ್ಮನ?
ನನ್ನ ಮೈದ.
ನಾನು
ಅದೇ ಗೋವಿಂದರಾಜ ಆಟ ಇದ್ದಾನಲ್ಲ, ತಮ್ಮ.
ತಮ್ಮ.
ಹೌದಾ?
ಚಂಗವಾರ ರವಿ ಇದ್ದಾರೆ,
ಕಾಣಿಸಲ್ಲ.
ಅವ್ರು ಕರ್ಕೊಂಡು ಹೋದ್ರು.
ಒಟ್ಟ ರವಣ್ಣರ ಅಣ್ಣ ತಮ್ಮಗಳೇ ಅವರು.
ಹ್ಮ್ ಹ್ಮ್ ಹ್ಮ್. ಅವ ಒಬ್ಬಿದ್ದ ಶಿವಣ್ಣ ಅಂತ.
ಇಲ್ಲಿಗೂ ಬರೋರು.
ಇಲ್ಲಿಗೂ ಬರೋಣ ಯಾವಾಗ ಬಂದ್ಬಿಟ್ಟ ಬಂದಿರಲ್ಲ, ಮಾತಾಡ್ಕೊಂಡು ಉಂಡ್ಕೊಂಡು ಆಟ ಹೋಗ್ಬಿಡೋದು ಇರ್ತಿರ್ಲಿಲ್ಲ.
ತಗ ಮಂಜಣ್ಣ, ಕೊಡ್ಲಾ? ಕಾಸ್ ಬೇಕಾ?
ಹ್ಮ್, ದುಡ್ಡು ಅಂತಾರೆ ಯಾವಾಗ.
ಹಂಗೆ ಬಜ್ಜಿಗೆ ಅಪ್ಪ ಅಪ್ಪನ ಕೈ ಕೊಡುವ. ಹ್ಮ್.
ಕೊಡ ಮಜಾ. ಹ್ಮ್, ಇಕ್ಕಳ ಜೀವನಕ್ಕೆ.
ಸರ್, ಅವ್ರ ಅಪ್ಪಾಜಿ ಡೈಲಿ ಇಡ್ಲಿ ಸರ್ ತಂದು ಕೊಡೋದು.
ಅಲ್ಲ ಮಂಜಣ್ಣ, ಜೋಬ್ನಾಗ್ ಇಕ್ಕಂಡೆ.
ಎಷ್ಟು ಎಷ್ಟು ವರ್ಷ?
ಮೂವತ್ತೆಂಟು ಮೂವತ್ತೆಂಟು ವರ್ಷ ನಮ್ಮ ಪ್ರಭು.
ಬೆಳಿಗ್ಗೆ ಎದ್ದ ತಕ್ಷಣನೇ ವಾಕ್ ಕರ್ಕೊಂಡು ಹೋಗ್ಬೇಕು.
ಇಲ್ಲಿಂದ ತಾಂಡ ತಾಂಡಕ್ ಹೋಗಿ ಕೋಡಕ್ ಹೋಗಿ ಅಲ್ಲಿಂದ ಬಿಸ್ಲಾಗ ನಡ್ಕೊಂಡ್ ಬರ್ಬೇಕು.
ದುಡ್ಡಿಲ್ಲ ಕವರ್
ಕೈ ಹಿಡ್ಕೊಂಡು ನಡ್ಕೊಂಡು ಹೋಗ್ತಾನೆ.
ಕವರ್ ದುಡ್ಡಿಲ್ದಾಗ ಕವರ್ ಕೊಟ್ರೆ ದುಡ್ಡಂತೂ ಜಮೀನ್ ಕಿಕ್ಕಂತ.
ಏಮಲ್ಲಣ್ಣ? ಹ್ಮ್ ಸರಿಯಪ್ಪ, ಆಯ್ತು, ಒಳ್ಳೇದಾಗ್ಲಿ. ಆ? ಹಾ. ಶಿರಾ ತಾಲೂಕಿನ ಕಸ್ಬಾ ಹೋಬಳಿಯ ಈಡಿಗರು ದಾಸರಳ್ಳಿಗೆ ಇಂದು ನಾವು ಮ ಚಂದ್ರಕಲಾ ಎಂಬ ಒಬ್ಬ ಮಹಿಳೆ ಮನೆಗೆ ಭೇಟಿ ಕೊಟ್ಟಿದ್ದೇವೆ. ಅವರು ಯಜಮಾನರು ಅಪಘಾತದಲ್ಲಿ ಮೃತಪಟ್ಟಿದ್ದಾರೆ. ಅವ್ರ ಮಕ್ಕಳು ಎರಡು ಸಣ್ಣ ಮಕ್ಕಳಿದ್ದಾವೆ. ಏಕೆಂದರೆ ಇವ್ರ ಬ ಕುಟುಂಬ ಭಾಳ ಕಷ್ಟದಲ್ಲಿದೆ. ಹಾಗಾಗಿ ನಾನು ಈ ಭೇಟಿ ಕೊಡಬೇಕು ಅಂತ ಹೇಳಿ ನಮ್ಮ ಚಂದ್ರಣ್ಣವರು ಮತ್ತು ನಮ್ಮ ಸುರೇಶ್ ಅವರು ಎಲ್ಲ ನಮ್ಮ ಮುಖಂಡರುಗಳೆಲ್ಲ ಸೇರಿ ಹಿಂಗೆ ಪ್ರಾಬ್ಲಮ್ ಐತೆ ಅಂತ ಹೇಳಿದರು. ಹಾಗಾಗಿ ಮನೆಗೆ ಭೇಟಿ ಕೊಟ್ಟಿದ್ದೀನಿ. ಅವರ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅವ್ರಿಗೆ ಏನಾದ್ರೂ ಅವ್ರಿಗೆ ಅಂತ ಕಷ್ಟ ಬಂದರೆ ನಾನು ಸಹಾಯ ಮಾಡ್ತೀನಿ ಅಂತೇಳಿ ಚಂದ್ರಣ್ಣರಿಗೆ ಹೇಳಿ ಅಂತ ಹೇಳಿದ್ದೀನಿ. ದಯವಿಟ್ಟು ಈ ಕುಟುಂಬಕ್ಕೆ ನಾನು ಯಾವಾಗೂ ನಾನು ಸಹಾಯಾರ್ಥವಾಗಿರ್ತೀನಿ. ಅವ್ರ ಮಕ್ಕಳು ಮರಿ ವಿದ್ಯಾಭ್ಯಾಸಕ್ಕೂ ನಾನು ಸಹಾಯ ಮಾಡ್ತೀನಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ನಮಸ್ತೆ.
ನಮ್ಮ ಯಲಿಯೂರು ಪಂಚಾಯಿತಿ ಮದುವೆ ಸಮಾರಂಭಕ್ಕೆ ಆಗಮಿಸಿದಂಥ ನಮ್ಮ ತಾಲ್ಲೂಕು ನಮ್ಮ ಶಿರಾ ತಾಲ್ಲೂಕು ಬ್ಲಾಕ್ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿಗಳಾದಂತಹ ಚಂಗವರ ಶಿವಣ್ಣನವರು ಈ ದಿನ ನಮ್ಮ ಗ್ರಾಮಕ್ಕೆ ಭೇಟಿ ನೀಡಿ ಇದೇ ಎಂಟನೇ ತಾರೀಕು ನಾಗರ ಪಂಚಮಿ ಪ್ರತಿಷ್ಠಾಪನಾ ದಿನದಂದು ಕ ಮಾಡುವ ಕಾರ್ಯಚಟುವಟಿಕೆಯಲ್ಲಿ ಭಾಗವಹಿಸಿ ಹಾಗೂ ನಮ್ಮೂರಿನ ಗೋವಿಂದರಾಜ್ ಎಂಬುವರ ಚಂದ್ರಕಲಾ ಎಂಬುವರ ಗಂಡ ಗೋವಿಂದರಾಜ ಆಕ್ಸಿಡೆಂಟ್ ಅಪಘಾತಕ್ಕೀಡಾಗಿ ಮರಣ ಹೊಂದಿರುತ್ತಾರೆ. ಅವರ ಕುಟುಂಬಕ್ಕೆ ಭೇಟಿ ನೀಡಿ ಅವರಿಗೆ ಕೈಲಾದಷ್ಟು ಧನ ಸಹಾಯವನ್ನು ಮಾಡಿ ಹಾಗೂ ಅವರ ಮಕ್ಕಳ ವಿದ್ಯಾಭ್ಯಾಸವನ್ನು ಸಂಪೂರ್ಣ ವೆಚ್ಚವನ್ನು ನಾನು ಭರಿಸುತ್ತೇನೆಂದು ಇವತ್ತು ಇವ ಈ ದಿನ ಆಶಾಭಾವನೆಯನ್ನು ಕೊಟ್ಟಿರುತ್ತಾರೆ. ಹಾಗೂ ನಮ್ಮೆಲ್ಲರಿಗೆ ಏನಪ್ಪ ಒಂದು ಹೊಸ ಅನುಭವ ಅಂದರೆ, ನಮ್ಮ ಶಿರಾ ಕ್ಷೇತ್ರದ ಜನತೆಗೆ ಚಂಗವರ ಶಿವಣ್ಣನವರು ಒಂದು ಬಂದು ಕ್ಷೇತ್ರದಲ್ಲಿ ಹಲವಾರು ಸಾಮಾಜಿಕವಾಗಿ ಬಡವರ ಕಷ್ಟ, ಕೆಲವೊಂದು ಊರಿನ ತೊಂದರೆಗಳು, ನಿರಾಶ್ರಿತ.